ಮಮ್ಮಿ, ನಾನು ಇಲ್ಲೇ ನಮ್ಮ ಫ್ರೆಂಡ್ಸ್ ಜೊತೆ ಇಲ್ಲೇ ಹೊರಗಡೆ ಹೋಗಿ ಬರ್ತೀನಿ, ಸುತ್ತಾಡ್ಕೊಂಡ್ ಬರ್ತೀನಿ. ಸಾಯಂಕಾಲ ಆಗುತ್ತೆ ನಾನು ಬರೋದು. ಹೊರಗಡೆನಾ? ಎಲ್ಲಿಗೆ ಹೋಗ್ತೀಯೇ ಮಾಯಾ? ಹಾ, ಇಲ್ಲೇ ಹೇ, ಕೆರೆ ನೋಡಕ್ ಹೋಗ್ತಾ ಇದ್ದೀವಿ ಮಮ್ಮಿ. ಹ್ಞೂ, ತುಂಬಾ ಚೆನ್ನಾಗೈತೆ ಅಲ್ವಾ ಮಾರಿಕಣಿವೆ ಕೆರೆ? ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದೀವಿ. ಹ್ಮ್, ಒಟ್ಟು ಐದು ಜನ ಆರು ಜನ ಹೋಗ್ತಾ ಇದ್ದೀವಿ. ಮೂರು ಜನ ಬಾಯ್ಸು, ಮೂರು ಜನ ಗರ್ಲ್ಸು. ಏನು ಮೂರ್ ಜನ ಹುಡುಗರು, ಮೂರ್ ಜನ ಹುಡುಗಿಯರ? ಅಯ್ಯೋ ದೇವ್ರಿ, ಹುಡುಗರ ಜೊತೆಗೆ ಯಾಕೆ ಹೋಗ್ತೀಯಾ? ಯಾರನ್ನ ನೋಡಿದಾರೆ ಏನ್ ತಿಳ್ಕೊಂಬಲ್ಲ? ಹಾ, ಎಲ್ಗೂ ಬೇಡ ಸುಮ್ಮನಿರು. ಏನೋ ಹುಡುಗಿರ್ ಜೊತೆಗೆ ಹೋಗ್ತೀನಿ ಅಂತಂದ್ರೆ ಕಳಿಸ್ಬೋದು, ಹುಡುಗರ ಜೊತೆಗೆ ಯಾರನ್ನ ಹೋಗ್ತಾರೇನಿ? ಹಾ, ನಮ್ಮನೆ ಮರ್ಯಾದೆ ಏನಾಗಲ್ಲ. ಅಯ್ಯೋ ಅಮ್ಮ, ನೀನಿನ್ನು ಯಾವ ಕಾಲದಲ್ಲಿದ್ದೀಯಾ? ಹಾ, ಈಗ ಇದೆಲ್ಲ ಕಾಮನ್ ಗೊತ್ತಾ? ಆ ಥರ ಎಲ್ಲ ಅನುಮಾನ ಪಡಕ್ಕೆ ಹೋಗ್ಬೇಡ, ಸುಮ್ಮನೆ ಇರು. ಹ್ಮ್, ಏನೂ ಆಗಲ್ಲ, ಹೋಗ್ ಬರ್ತೀನಿ. ಹೌದಾ? ಏನ್ ಕಾಮನ್ನೋ ಏನ್ ಕತಿಯೋ, ನಮಗ್ ಭಯವಾದಂಗ ಆಗುತ್ತಮ್ಮ ಹುಡುಗರ ಜೊತೆಗೆ ಕಳ್ಸಕ್ಕೆ. ಹ್ಮ್, ಅಯ್ಯೋ ಅಮ್ಮ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಬಂದ್ಬಿಡ್ತೀನಿ ಬೇಗ. ಹಾ, ಸಂಜೆ ಮೂರು ಗಂಟೆ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ. ಬಾಯ್. ಸರಿ ಅಮ್ಮ, ಹುಷಾರು. ಹ್ಮ್, ಕತ್ಲಾಗೋ ಅಷ್ಟೊತ್ತಿಗೆ ಮನೆಗೆ ಬಂದ್ಬಿಡ್ಬೇಕು. ಸರಿ ಅಮ್ಮ, ಬರ್ತೀನಿ. ಪ್ಯಾಷನು ಪ್ಯಾಷನು ಅಂತನ ಈಗ ಹುಡುಗರು ಅದೇನ್ ಬುದ್ಧಿ ಕಲ್ತೇವೋ ಏನ್ ಕತ್ತೀಯೋ. ಹಾ, ಒಂದಿಷ್ಟು ಭಯನೇ ಇಲ್ಲ, ಹಂಗ್ ಸುತ್ತಾಡ್ತವೆ ಹುಡುಗರ ಜೊತೆಗೆಲ್ಲಾನ. ಹಾ, ಹೇಳಿದ್ರೆ ನಮ್ಮ ಮೇಲೆ ಸಿಟ್ ಮಾಡ್ಕೊಂತವೆ. ಯಾಕೆ ಸುಮ್ಮನೆ ಅಂತ ಬೈದ್ರೆ ಆಮೇಲೆ ಬೇಜಾರ್ ಮಾಡ್ಕೊಂತಾಳೆ. ಆಮೇಲೆ ಏನಾದ್ರೂ ಬೈದ್ರು ಅಮ್ಮ ಅಂತ ಹೇಳಿ ಮನೆಗೆ ಬರ್ದಂಗಿದ್ರೆ ಅಂತ ಹೇಳಿ ಏನೋ ಅಂದೆ ಕಳಿಸ್ತೆ ಅತ್ತ. ಹಾ, ನನ್ನ ಮಗಳು ಬುದ್ಧಿವಂತೆ, ಆ ಥರ ಎಲ್ಲ ನಾನು ಯೋಚನೆ ಮಾಡ್ದಂಗೆಲ್ಲ ತಪ್ಪು ಮಾಡೋಳಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಹ್ಮ್, ಒಳ್ಳೆಯವಳು. ಈಗಲೇ ರಮ್ಯ, ಜಯಮ್ಮ ಇಲ್ಲೇ ನಿಂತವಳೆ, ನಮ್ಮನ್ನ ನೋಡಿದ್ರೆ ಏನಂತಾಳೋ ಏನೋ. ಏನಂತೈತಿ, ಬಾ ಹೋಗೋಣ ಸುಮ್ಮನೆ. ಹಾ, ನಾವೇ ನೀನು ಯಾರು ಮಾಡ್ದೇ ಇರೋ ತಪ್ಪೇನು ಮಾಡಿಲ್ಲ. ಜಯಮ್ಮ, ಜಯಮ್ಮ, ನೀವಾ? ಏನು ಜೈಲಿಂದ ಬಂದ್ಬಿಟ್ಟಿದ್ದೀರಾ ಆಗ್ಲೇನೆ? ಹಾ, ಇದ್ಯಾಕೆ ಜಯಮ್ಮ ಹಿಂಗ್ ಮಾತಾಡ್ತೀಯಾ? ಹಾ, ಅಲ್ಲೇ ಇರ್ಬೇಕಾಗಿತ್ತ ನಾವು? ಹಾ, ಅಲ್ಲ ಅಲ್ಲೇ ಇರ್ಬೇಕಾಗಿತ್ತು ಅಂತ ನಾನೇ ಹೇಳಲಿಲ್ಲ, ಆದ್ರೆ ನನ್ನ ಸರಿಯಾಗಿ ಸಿಗಾಕ್ಸ್ಬಿಟ್ಟಿದ್ರಲ್ಲ. ನಿಮ್ಮಿಂದ ನಾನು ಜೈಲಿಗೆ ಬರ್ಬೇಕಾಗಿತ್ತು. ಹೆಂಗೋ ಅತ್ಲಾಗ ನಂದಿನಿ ನಮ್ಮ ಅತ್ತೆದೇನು ತಪ್ಪಿಲ್ಲ ಅಂತ ಹೇಳಿದ್ಕೆ ನಾನು ಬಚಾವಾದೆ. ಇಲ್ದಿದ್ರೆ ನಾನು ನಿಮ್ ಜೊತೆಗೆ ಒಂದ್ ಮೂರ್ನಾಲ್ಕು ದಿವಸ ಜೈಲ್ನಾಗೆ ಇರ್ಬೇಕಾಗಿತ್ತು. ಅಲ್ಲ, ನಾನು ಅವತ್ತು ಕೇಳಿದಾಗ ಏನು ಅಂತ ಕೇಳಿದ್ರೆ ಸರಿಯಾಗಿ ನೀವು ಹೇಳಲಿಲ್ವಲ್ಲ, ಕದ್ದು ದುಡ್ಡು ನಮ್ಮನೆಗೆ ತಂದಿಕ್ತೀರಾ? ಹಾ, ಅಯ್ಯೋ ಹೋಗ್ಲಿ ಬಿಡೆ ಜಯಮ್ಮ, ಈಗ ಹಳೇದೆಲ್ಲ ಯಾಕೆ? ಏನೋ ನಾವು ಪೊಲೀಸ್ನವ್ರು ಇನ್ನೆಲ್ಲಿ ಗೊತ್ತಾಗುತ್ತೆ ಅಲ್ಲಿ ನಿನ್ನ ಮನೆಗೆ ಇಕ್ಕ್ರೆ ಅಂತ ನಾನು ಅಂದ್ಕೊಂಡಿದ್ವಿ. ಆದ್ರೆ ಆ ನಾಯಿ ಕರ್ಕೊಂಬಂದು ಅವರು ಹುಡುಕ್ತಾರೆ ಅಂತ ನಮಗೆ ಗೊತ್ತಾಗ್ಲಿಲ್ಲ ಕಣೆ. ಇಲ್ದಿದ್ರೆ ನಾವು ನಿಮ್ಮ ಮನೆಗೆ ತೊತ್ತಾನೆ ಇರ್ಲಿಲ್ಲ. ಪಾಪ ನಮ್ಮಿಂದನ ನೀನು ಪೊಲೀಸ್ನವ್ರ ಹತ್ರ ಬೈಸ್ಕೊಂಬಂಗಾತು. ಹಾ, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡೆ. ಹಾ ಹ್ಮ್, ಏನಾದ್ರೂ ಸ್ವಲ್ಪ ಎಡವಟ್ಟಾಗಿದ್ರೆ ನಾನು ನಿಮ್ ಜೊತೆಗೆ ಜೈಲ್ನಾಗ ಇರ್ಬೇಕಾಗಿತ್ತು. ಹಾ, ಅಲ್ಲಿ ಒಂದ್ಸಲ ಹೋಗ್ ಬಂದಿದ್ದೆ ನನ್ನ ಗಂಡನಿಂದನ, ಆಮೇಲೆ ಇನ್ನೊಂದ್ಸಲ ನಿಮ್ಮಿಂದ ಹೋಗ್ಬೇಕಾಗದು. ಅಯ್ಯೋ ಜಯಕಯ್ಯ, ನಾವೇನೇ ತಗೊಂಬಂದು ನಿಮ್ಮ ಮನೆಗೆ ಇಟ್ಟಿದ್ದು ಅಂತ ನಾವೇ ಒಪ್ಕೊಂಡ್ವಲ್ಲ ಪೊಲೀಸ್ನವ್ರ ಹತ್ರ. ನಾವು ನಿನ್ನ ಸಿಗಾಕ್ಸಂಗಿದ್ದಿದ್ರೆ ನಾವೇನೇ ಸುಳ್ಳು ಹೇಳ್ಬೋದಾಯ್ತು, ನಾವೇನ್ ತಗೊಂಡೋಗಿಲ್ಲ, ಜಯಕೈನೇನೆ ಕದ್ದು ದುಡ್ಡು ಹಾಕೊಂಡವಳೆ ಬೀರ್ನಕ್ಕೆ ಅಂತ ನಾವೇನೇ ಹೇಳ್ಬೋದಾಗಿತ್ತಲ್ಲ ಪೊಲೀಸ್ನವ್ರಿಗೆ. ಹಾ, ನಾವ್ ಯಾಕೆ ಹೇಳಿಲ್ಲ ಹೇಳು? ಹ್ಮ್, ಅದು ನಾನು ಮಾಡ್ಲಿಲ್ಲ, ಅಷ್ಟಕ್ಕೆ ಸಮಾಧಾನ ಮಾಡ್ಕೋಬೇಕು ಅಷ್ಟೇ ನಾನು. ಹಾ, ಏನಾನ ಹಂಗೇನಾನ ಮಾಡಿದ್ರೆ ಏನೂ ಇಲ್ಲ ನಿಮ್ಮನ್ನ. ಅಯ್ಯೋ ಜಯಮ್ಮ, ಈಗ ನಾವ್ ಅಂತವ್ರ ಹೇಳು? ನಿನ್ ಸಿಗಾಕ್ಸಂಗಿದ್ದಿದ್ರೆ ನಾವ್ಯಾಕೆ ಒಪ್ಕೊಂತಿದ್ವಿ ಹೇಳು? ನಿನ್ ಮೇಲೆ ಎತ್ತಾಕಿ ನಾವು ತಪ್ಪಿಸ್ಕೊಂತಿದ್ವಿ. ಹಾ, ಏ, ನೀನು ನಾವು ಬೇರೆನಾ? ನಾವಿಬ್ರು ಒಂದೇ ತಾನೆ. ಬಿಡು, ಈಗ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಇನ್ ಮುಂದಕ್ಕೆ ಚೆನ್ನಾಗಿರೋಣ ನಾವು ನೀವು. ನನ್ ಮೇಲೆ ಏನ್ ಸಿಟ್ ಮಾಡ್ಕೊಂಬಕ್ ಹೋಗ್ಬೇಡ. ಹಾ, ಈಗಿನ ಜೈಲಿಂದ ಬಂದಿದ್ದೀರಾ? ಯಾರು ಬಿಡಿಸ್ಕೊಂಬಂದ್ರು ನಿಮ್ಗೆ? ಯಾರು ಜಾಮೀನ್ ಕೊಟ್ರು? ಹಾ, ನನ್ ಮಗನೇ ಕಣೆ, ಎಲ್ಲೋ ದುಡ್ಡು ಅನ್ಸಿ ಜಾಮೀನ್ ತಗೊಂಬಂದು ಬಿಡಿಸ್ತಾ. ನಮ್ಮನ್ನ ನೀವು ಮನೆಗೆ ಹೋಗ್ರಿ, ನನಗೆ ಸ್ವಲ್ಪ ಕೆಲಸ ಐತೆ ಅಂತೇಳಿ ಎಲ್ಗೋ ಹೋದ. ನಾನು ರಮ್ಯನು ಬಸ್ನಾಗ ಹತ್ಕೊಂಡು ಸೀದಾ ಬಂದ್ವಿ ಊರಿಗೆ. ಹಾ ಸರಿ ಸರಿ, ಈಗಿಂದ ಜೈಲಿಂದ ಬಂದಿದ್ರಾ? ಹೋಗ್ರಿ ಮನೆಗೆ. ಹಾ ಸರಿ ನಡಿಯಮ್ಮ, ಹೋಗೋಣ ಮಂತಕ್ಕೆ. ಹೆಂಗೋ ಸದ್ಯ ಇವರಿಬ್ರು ನನ್ನ ಮೇಲೆ ಎತ್ತಾಕ್ಲಿಲ್ವಲ್ಲ ಕಳ್ತನದ ಆರೋಪನ, ಅವರೇ ಒಪ್ಕೊಂಡ್ರಲ್ಲ. ಹಾ ಅಷ್ಟಕ್ಕೆ ನಾನು ಸಣ್ಣ ಸಮಾಧಾನ ಮಾಡ್ಕೋಬೇಕು ಅಷ್ಟೇನೆ ಇವರಿಬ್ರ ಬಗ್ಗೆನ. ಹಾ ಹೋಗಿ ಸೊಸೈಟಿಗೆ ನಾನು ಅಕ್ಕಿ ಪಕ್ಕಿ ಕೊಡ್ತಾ ಇದಾರೆ, ಹೋಗಿ ನೋಡ್ಕೊಂಡು ಬರ್ಬೇಕಪ್ಪ. ಚೀಲ ತಗೊಂಡೋಗಿ ಈ ತರನ ಅಲ್ಲಿ ಎರಡು ದಿವಸದಿಂದ ಕೊಡ್ತಾ ಇದಾರಂತೆ. ಏನಮ್ಮ ನಾವು ಬರ್ತೀವಿ ಅಂತನ ಇಲ್ಲಿ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ. ಮನು ಯಾರಿಗೂ ಹೇಳಿಲ್ವ ನಮ್ಮನ್ನ ಕರ್ಕೊಂಬರೋ ವಿಷಯನ? ಮನೆ ಬಾಗ್ಲಾಗ ಯಾರು ಇಲ್ಲ. ಅಯ್ಯೋ ಬಾರಿ, ನಾವು ಬರ್ದಂಗೆ ಅಲ್ಲೇ ಇದ್ರೆ ಸಾಕು ಅಂತ ಹೇಳಿ ಕಾಯ್ತಾ ಇದಾವೆ. ಆ ಕಾಗೆ ಮುತ್ಕಿ, ಅವಳು ನಂದಿನಿ, ಆ ಪೆದ್ ನನ್ ಮಗ ಎಲ್ಲಾರು. ಇನ್ಯಾರು ನಮಗೋಸ್ಕರ ಕಾಯ್ಕೊಂಡು ಬಾಗ್ಲ ಕುಕ್ಕಂತಾರೆ. ಬಾ ಹೋಗೋಣ ಒಳಕ್ಕೆ. ಹಾ ಅವ್ರ ಕಾದ್ರೆಷ್ಟು ಬಿಟ್ರೆಷ್ಟು ದರಿದ್ರದವು. ಥೂ, ನಮ್ಮನೆ ಜೈಲಿಗೆ ಕಳಿಸ್ಬಿಟ್ಲಲ್ಲ ಅವಳು ಬಂದು.
ಚಿಕ್ಕಮ್ಮ, ರಮ್ಯಾ, ಯಾವಾಗ ಬಂದ್ರಿ? ಹಾ, ಮನು ನಿಮ್ಮನ್ನು ಬಿಡಿಸ್ಕೊಂಬಂದ?
ಮತ್ತೆ ಇನ್ನೇನು ನನ್ನ ಮಗ ಬಿಡಿಸ್ಕೊಂಬರ್ದೆ ಇನ್ನೇನು ನೀನ್ ಬಿಡಿಸ್ಕೊಂಬರಕ್ಕಾಗುತ್ತೇನೋ ನಮ್ಮನ್ನ? ಹಾ ಅಲ್ಲ, ನೀನು ನಿನ್ ಹೆಂಡತಿ ಸೇರ್ಕೊಂಡು ನಮ್ಮನ್ನ ಜೈಲಿಗೆ ಕಳಿಸ್ಬಿಟ್ಟು ನೀವಿಲ್ಲಿ ಆರಾಮಾಗಿರ್ಬೋದು, ನಾವು ಅಲ್ಲೇ ಇರ್ತೀವಿ ಅಂತ ತಿಳ್ಕೊಂಡಿದ್ರೇನು? ಹಾ ಕೇಳದ್ ನೋಡು ಅಲ್ಲಿ ಕಿಸ್ಕೊಂಡು.
ಅಲ್ಲ ಚಿಕ್ಕಮ್ಮ, ನೀವು ಆ, ಮತ್ತೆ ನಾವು ಸಾಲ ತಂದಿರೋ ದುಡ್ಡನ್ನೇ ಕದಿಯೋದು ತಪ್ಪಲ್ವಾ? ನಮ್ಮನೆಗೆ ಯಾರಾದರೂ ನಾವೇ ಕಳ್ತನ ಮಾಡೋಕ್ಕಾಗುತ್ತಾ? ಇದು ತಪ್ಪಲ್ವಾ? ಹಾಂ, ನೀವು ಮಾಡಿರೋದು ಆ, ತಪ್ಪು ತಾನೇ? ನೀವು ಯಾಕೆ ದುಡ್ಡೆಲ್ಲ ಎತ್ಕೊಂಡೋಗ್ಬಿಟ್ಟು ಅಲ್ಲಿ ಇಟ್ಟಿದ್ರಿ ಜಯಕ್ಕಯ್ಯರ ಮನೆಯಕ್ಕೆ?
ಯಾಕೆ ಅಂದ್ರೆ ದುಡ್ಡೆಲ್ಲ ತಂದು ನೀವು ಅಧ್ವಾನ ಮಾಡ್ತೀರಾ, ಸಾಲ ಕಟ್ಟಕ್ಕಾಗ್ದಂಗೆ ಆಮೇಲೆ ಒದ್ದಾಡ್ತೀರಾ ಅಂತನ ನಾವು ಒಳ್ಳೇದ್ ಮಾಡಕ್ ಹೋಗಿದ್ದು ಅಷ್ಟೇನೆ. ನಿಮಗೆ ಮೋಸ ಮಾಡ್ಬೇಕು ಅಂತ ಉದ್ದೇಶ ಏನೂ ಇಲ್ಲ. ಆದ್ರೆ ನಿನ್ ಹೆಂಡ್ತಿ ನಾವು ಮೋಸ ಮಾಡ್ತೀವಿ ಅಂತ ಹೇಳಿ ತಿಳ್ಕೊಂಡು ಪೊಲೀಸ್ನವ್ರನ್ನ ಕರ್ಸಿ ನಮ್ಮನ್ನ ಜೈಲಿಗೆ ಹಾಕ್ಸಿಳು. ಹಾ ಅದನ್ನ ನೋಡ್ಕೊಂಡು ನೀನು ಸುಮ್ಮನೆ ಇದ್ದಲ್ಲೋ? ಹಾ ಅಲ್ಲ, ತಂಗಿನೂ ಅಮ್ಮನೂ ಜೈಲಿಗೆ ಹೋಗ್ತಾ ಇದಾರಲ್ಲ, ನಾನ್ ಬಿಡಿಸ್ಬೇಕು ಬೇಡ ಅಂತ ಒಂದ್ ಮಾತು ಬರ್ಲಿಲ್ವಲ್ಲ ನಿನ್ ಬಾಯಿಂದನ? ಹಾ ಈಗ ಮಾತ್ರ ಬಂದ್ಬಿಟ್ಟ ಚಿಕ್ಕಮ್ಮ ರಮ್ಯಾ ಅಂತ ಮಾತಾಡ್ಸಕ್ಕೆ. ಹಾ ಏನು ನೀನೇನ್ ಮಾತಾಡ್ಸೋದೇನು ಬೇಕಾಗಿಲ್ಲ, ಹೋಗು ಸುಮ್ಮನೆ. ನಿನ್ ಹೆಂಡ್ತಿ ನೀನು ಇಬ್ರು ಚೆನ್ನಾಗಿರಿ, ನಾವ್ ಹೆಂಗಾದ್ರೂ ಇರ್ತೀವಿ. ನಡಿಯಮ್ಮ ಸುಮ್ಮನೆ ಒಳಕ್ಕೆ. ಇವನ್ನೇನ್ ಮಾತಾಡಿಸ್ತೀಯ? ಇವನ್ಗೆ ಒಂದ್ ಸ್ವಲ್ಪನೂ ನಮ್ಮ ಮೇಲೆ ಪ್ರೀತಿ ಇಲ್ಲ. ಚಿಕ್ಕ ವಯಸ್ಸಿಂದ ನೀನು ಚೆನ್ನಾಗಿ ನೋಡ್ಕೊಂಡು ಉಂಬಕ್ಕಿಕ್ಕೊಂಡು ಬೆಳೆಸ್ತಲ್ಲ, ಅದೇ ದೊಡ್ಡ ತಪ್ಪು. ಅವತ್ತೇನೆ ಮನೆ ಬಿಟ್ಟು ಓಡಿಸಿದ್ರೆ ಎಲ್ಲಾದ್ರೂ ಅನಾಥಾಶ್ರಮನೋ ಎಲ್ಲಾದ್ರೂ ಸೇರ್ಕಮನು ಇವನು. ಇವತ್ ನೋಡು ದೊಡ್ಡನಾಗ್ ಮಾಡಿದಕ್ಕೆ ನಿನ್ನೆನೆ ಜೈಲಿಗೆ ಕಳ್ಸಂಗಾತು ಇವನು. ಹಾ
ಅಯ್ಯೋ ಚಿಕ್ಕಮ್ಮ, ಬೇಜಾರು ಮಾಡ್ಕೋಬೇಡ್ರಿ. ನನಗೂ ನಿಮ್ಮ ಮೇಲೆ ಯಾವ ದ್ವೇಷನೂ ಇಲ್ಲ, ಆ, ಪ್ರೀತಿ ಐತೆ. ಆದರೆ ನೀವು ಮಾಡಿದ್ದು ತಪ್ಪಲ್ವಾ? ನಾವು ಸಾಲ ತಂದಿರೋ ದುಡ್ಡನ್ನ ನೀವು ಹಂಗೆಲ್ಲನ ಆ, ಬಚ್ಚಿಟ್ಟಿರೋದು ತಪ್ಪಲ್ವಾ? ಅದಕ್ಕೆ ನಾನು ಸುಮ್ಮನಿದ್ದೆ ಅಷ್ಟೇನೆ. ಹ್ಞೂ, ನಡೀರಿ ಒಳಕ್ಕೆ, ಊಟ ಮಾಡಿವ್ರಂತೆ.
ಊಟ ಅಂತೆ ಊಟ. ಹಾ ಈಗ ಊಟ ಕಿಕ್ಕಕ್ ಬಂದ ಜೈಲಿಗೆ ಹೋಗ್ಯವರೆಲ್ಲ ಬಿಡಿಸ್ಕೊಂಡ್ ಬರ್ಬೇಕು ಅಂತನ ದುಡ್ಡು ಪಡ್ಡು ಹೊಂದಿಸ್ಕೊಂಡ್ ಬರಂಗೇ ಇಲ್ಲ. ಈಗ ಬಂದಾಗ ಬಂದೇವನಿ ಚಿಕ್ಕಮ್ಮ ಆ, ತಂಗಿ ಅಂತ ಹೇಳಿ ಮಾತಾಡ್ಸ್ಕೊಂಡು. ನಡಿಯಮ್ಮ.
ಯಪ್ಪ, ನನ್ಗಂತೂ ಏಟತಿ ಮನೆಗೆ ಹೋಗ್ತೀನೋ ಅಂತ ಅನ್ನಿಸ್ಬಿಟ್ಟಿದ್ದು ಕಣೆ ರಮ್ಯ. ಯಪ್ಪ, ಅಲ್ಲಂತೂ ಮನಿಕೆ ಮತ್ತೆ ನಿದ್ದೆ ಇಲ್ಲ, ಸೊಳ್ಳೆ ಕಾಟ, ತಿಗಣೆ ಕಾಟ. ಆ ಮುದ್ದೆ ಊಟ ಕೊಡ್ತಾರೋ ಸಪ್ಪೆ ಸಾರು ಬಾಕಾಗ್ತಿರ್ಲಿಲ್ಲಮ್ಮ. ನನ್ಗಂತೂ ಬಾಯೆಲ್ಲ ಕೆಟ್ಟಂಗಾಗೈತಿ. ಹ್ಮ್ ಯಾತನ ಕೋಳಿ ಸಾರು ಕುರಿ ಸಾರು ಯಾತನ ತಿನ್ಬೇಕು ಅನ್ನಿಸ್ತೈತಿ ಕಣೆ ರಮ್ಯ. ಕುಕ್ಕಳಿ ಮೊದ್ಲು ಕುಕ್ಕ.
ಚಿಕ್ಕಮ್ಮ, ರಮ್ಯಾ, ನೀರು ಕುಡಿತೀರಾ ಅಥವಾ ಟೀ ಕಾಫಿ ಏನಾದ್ರೂ ಮಾಡ್ಕೊಂಬರಕ್ಕೆ ಹೇಳ ನಂದಿನಿಗೆ? ಒಳಗಡೆ ಇದ್ದಾಳೆ ಅಡುಗೆ ಮನೆಗೆ.
ಇನ್ನ ಕೇಳ್ತೀಯಲ್ಲ, ಅಲ್ಲಿಂದ ಸುಸ್ತಾಗಿ ಬಂದಿದೀವಿ. ಹಾ, ನಿನ್ ಹೆಂಡತಿ ಏನ್ ಬಂದ್ ವಿಚಾರ್ಸಂಗೆ ಇಲ್ಲ, ಏನು ಇಲ್ಲ, ಬರೇ ನೀನೇ ಮಾತಾಡಿಸ್ತಾ ಇದ್ಯಾ ಅಷ್ಟೇನು. ಕರ್ತು ಮೊದ್ಲು ಒಂದ್ ಎರಡು ಲೋಟ ಟೀ ಕಾಸ್ಕೊಂಬರಕ್ ಕೇಳು ಅವಳಿಗೆ. ಹಾ, ನಮ್ಗೇನೆ ಸುಸ್ತಾಗಿ ಬಂದಿದೀವಿ.
ಆಯ್ತು ಕಣೆ ರಮ್ಯಾ, ಸುಮ್ಮನೆ ಇರು, ನೀನು ಯಾಕೆ ಹಂಗೆ ಮಾತಾಡ್ತೀಯ? ನಂದಿನಿ, ನಂದಿನಿ.
ಏನ್ರಿ ರೀ, ಅದು ಹೊಸ ಹಸುಗಳನ್ನ ತಂದಿದ್ವಲ್ಲ, ಅದು ಯಾಕೋ ಸ್ವಲ್ಪ ಆ, ಬೇದಿ ತರ ಮಾಡ್ಕೊಂತಿತ್ತಲ್ವಾ, ಸಗಣಿ ಹಾಕೋದು ಸ್ವಲ್ಪ ತೆಳ್ಳಗ್ ಮಾಡ್ಕೊಂಡಿತ್ತು. ಡಾಕ್ಟರ್ನ್ ಕರೆದು ತೋರ್ಸಕ್ಕಿಲ್ವಾ?
ಹ್ಞೂ ಸರಿ ಆಯ್ತು, ಈಗ ಹೋಗಿ ತೋರಿಸ್ತೀನಿ. ಆ, ಚಿಕ್ಕಮ್ಮನೂ ರಮ್ಯಾನು ಬಂದಿದ್ದಾರೆ, ಅವ್ರಿಗೆ ಟೀನಾದ್ರೂ ಮಾಡ್ಕೊಡು.
ಓ ಅತ್ತೆ, ರಮ್ಯಾ, ಯಾವಾಗ ಬಂದ್ರಿ ಜೈಲಿಂದನಾ? ಹಾ, ಬಿಟ್ರಾ? ಏನಮ್ಮ, ಆಲೇನೆ ಆ ದುಡ್ನಾಗೆ ಸೀಮೆ ಹಸುಗಳ್ನ ತಂದಿರಂಗ ಇದಾರೆ. ಹ್ಞೂ, ತಂದಿರ್ಬೇಕೇನು, ಅದಕ್ಕೆ ತಾನೆ ಹೊಸ ಹಸುಗಳು ತಂದಿದೀವಿ ಅಂತ ನಮಗೆ ತೋರ್ಸ್ಕೊಂಬ ಕೇಳ್ತಾ ಇದ್ದಾಳೆ. ಏ ಸಿದ್ಧ, ಆಲೇನೆ ಸೀಮೆ ಹಸುಗಳ್ನ ತಂದ್ರೇನು ಎರಡು ಲಕ್ಷ ರೂಪಾಯಿ ತಗೊಂಡೋಗಿ?
ಹ್ಞೂ ಚಿಕ್ಕಮ್ಮ, ತಂದಿದ್ದೀವಿ. ಹ್ಞೂ, ಒಂದು ಏಳು ಲೀಟ್ರು ಎಂಟು ಲೀಟ್ರು ಆ ಥರ ಹಾಲು ಕರಿತವೆ. ಈಗಾಗಲೇ ಮೂರು ದಿವಸದಿಂದ ಹಾಲು ಹಾಕಿದ್ದೀವಿ. ಹ್ಞೂ ಬನ್ನಿ ನೋಡ್ಕೊಂಬರೋಣ, ಎಷ್ಟು ಚೆನ್ನಾಗಿದ್ದಾವೆ ಹಸುಗಳು, ಚೆನ್ನಾಗಿ ಹಾಲು ಕೊಡ್ತವೆ.
ಹೌದು ಅತ್ತೆ, ಚೆನ್ನಾಗಿ ಹಾಲು ಕರಿತವೆ. ಎರಡು ಲಕ್ಷ ರೂಪಾಯಿ ಸಾಲನ ನೋಡ್ರಿ, ನಾವು ಆರು ತಿಂಗಳೊಳಗಡೆನೆ ತೀರಿಸ್ಬಿಡ್ತೀವಿ. ಹಾ, ನೀವು ಹೇಳ್ತಿದ್ರಲ್ಲ ಸಾಲ ತೀರ್ಸಕ್ಕಾಗಲ್ಲ ಅದು ಇದು ಅಂತಾನ. ಹಾ, ಆಗ್ಲೇ ಎರಡು ದಿವಸ ತಂದೆ ದಿವಸದಲ್ಲೇನೆ ಆಲೆ ಇಪ್ಪತ್ತೈದು ಲೀಟ್ರ್ ಹಾಲು ಕೊಟ್ಟಿದೀವಿ ನಾವು. ಹಾ, ತಿಂಗಳಿಗೆ ಒಂದ್ಸಲ ಪೇಮೆಂಟ್ ಕೊಡ್ತಾರಂತೆ ಡೈರಿಯಿಂದನ. ಹಾ, ಈಗ ಯಾವ ಮನೆಗೂ ಹಾಕಲ್ಲ ನಾವು, ಎಲ್ಲ ಡೈರಿಗೆ ಕೊಡ್ತೀವಿ ತಗೊಂಡೋಗಿ. ಸಾಕು ಸಾಕು, ಏನ್ ಕೊಚ್ಕೋಬೇಡ, ಎರಡೇ ದಿವಸಕ್ಕೆ ಗೊತ್ತಾಗಲ್ಲ. ಇನ್ನ ಹೋಗ್ತಾ ಹೋಗ್ತಾ ಐತೆ ಮುಂದೆ, ಅವನ್ ನೋಡ್ಕೊಂಬಕ್ ಆಗ್ಬೇಕಲ್ಲ. ಹಾ, ಅವನ್ನ ಕಾಪಾಡೋದು ಎಷ್ಟು ಕಷ್ಟ ಐತೆ ಅಂತ ನಿನ್ಗೇನೆ ಗೊತ್ತು? ಎಲ್ಲ ಬೆಂಗಳೂರಾಗ ಓದ್ಕೊಂಡಿದ್ದವಳು. ಹಾ, ಎರಡ್ ದಿವಸಕ್ಕೇನೆ ಗೊತ್ತಾಗಲ್ಲ ಅಮ್ಮಣ್ಣಿ. ಅವಕ್ಕೆ ಸ ಹೆಂಗೆ ಆರೈಕೆ ಮಾಡ್ಬೇಕು ಅಂತ ನಿನ್ಗೇನ್ ಗೊತ್ತೈತಿ? ಹೋಗು ಸುಮ್ಮನ ಕಾಪಿ ಕಾಸ್ಕೊಂಬರೋಗು. ಅಯ್ಯೋ ಅತ್ತೆ, ಆ, ನಾನು ನೀರ್ ತರಬೇಕು, ನೀರಿಲ್ಲ ಮನೆಗೆ, ಹೋಗಿ ನೀರ್ ತಾಂಬತ್ತೀನಿ, ನೀವೇನೆ ಕಾಸ್ಕೊಂಡ್ ಕುಡೀರಿ. ಹಾ, ನೋಡ್ದೇನೋ ಸಿದ್ಧ, ನಿನ್ ಹೆಂಡತಿಗೆ ನಮ್ಗೆ ಇಬ್ರು ಅಲ್ಲ ಜೈಲಿಂದ ಬಂದೇವರಲ್ಲ, ಅತ್ತೇನೂ ನಾದ್ನೀನು ಒಂದ್ ಲೋಟ ಕಾಪಿ ಕಾಸು ಕೊಡ್ಬೇಕು ಅಂಬೋದು ಸ್ವಲ್ಪನೂ ಗೊತ್ತಾಗಲ್ಲ ಅನ್ಸುತ್ತೆ. ಅಲ್ಲ, ಕಾಪಿ ಕಾಸ್ಕೊಂಬ ಅಂತ ನೀನ್ ಹೇಳಿರುನು ಹಾ ಏನೋ ಕೆಲ್ಸ ಐತೆ ಅದು ಇದು ಅಂತೇಳಿ ನಮಗೆ ಹೇಳ್ತಾಳೆ. ಹಾ, ನಿನ್ ಮಾತಿಗೆ ಬೆಲೆನೇ ಇಲ್ಲ ನಿನ್ ಹೆಂಡತಿ ತೆಗೆ ನೋಡು. ಹಾ ರಮ್ಯಾ, ನೀನೇನು ನನಗೆ ಹೇಳ್ಕೊಡ್ಬೇಕಾಗಿಲ್ಲ, ಗಂಡಂಗೆ ಹೆಂಗ್ ಮರ್ಯಾದೆ ಕೊಡ್ಬೇಕಂತ ನನಗೂ ಗೊತ್ತೈತಿ. ಆದ್ರೆ ನಿಮ್ಮಂತರಿಗೆ ಮರ್ಯಾದೆ ಕೊಟ್ಟು ಹಾ ಏನಾದ್ರೂ ಮಾಡ್ಕೊಡ್ಬೇಕಂದ್ರೆ ನಮ್ಗೆ ಆಗಲ್ಲ. ಹ್ಮ್ ಅಲ್ಲ, ನಮ್ ದುಡ್ಡೇನೇನೆ ಕದ್ಬಿಟ್ಟು ಹೋಗಿ ಇನ್ನೊಬ್ರು ಮನೆಗಿಟ್ಟು ಸಿಗಾಕೊಂಡು ಜೈಲಿಗೆ ಹೋಗಿ ಬಂದಿದ್ರಲ್ಲ.
ನಿಮಗೆ ಇನ್ನೇನಾದ್ರೂ ಸ್ವಲ್ಪನೂ ಬುದ್ಧಿನೇ ಇಲ್ಲ ಅನ್ಸುತ್ತೆ. ಹೆಂಗ್ ಮಾತಾಡ್ತೀರಾ ನೋಡ್ರಿ. ಹಾ, ಹಿಂಗೆಲ್ಲ ಮಾತಾಡಿದ್ರೆ ಅಷ್ಟೇನೆ ನಮ್ಮ ಮನೆ ಕತೆ ಗೋವಿಂದ. ಸ್ವಲ್ಪ ಈ ಇನ್ಮೇಲಾದ್ರೂ ಇಂಥವೆಲ್ಲ ಯೋಚನೆ ಬಿಟ್ಟು ಜೊತೆಗೆ ಕೈ ಜೋಡ್ಸೋದ್ ಕಲ್ತ್ಕೊಳ್ರಿ. ಏನಾದ್ರೂ ಕೆಲಸ ಮಾಡ್ತಾ ಇದ್ದಾರೆ, ವ್ಯಾಪಾರ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಎಸ್ಗಳು ತಗೊಂಡಿದ್ದಾರೆ, ಅವ್ರಿಗೆ ಸಹಾಯ ಮಾಡೋಣ ಅಂಬೋದು ಸ್ವಲ್ಪನೂ ಇಲ್ವಲ್ಲ ನಿಮ್ಗೆ? ಹಾ, ಅದನ್ನ ಹೆಂಗ್ ಹಾಳು ಮಾಡೋದು ಅಂತಾನೆ ಯೋಚನೆ ಮಾಡ್ತೀರಾ ಅಲ್ವೇ?
ನಂದಿನಿ, ನಾನು ಹೋಗಿ ಡಾಕ್ಟ್ರು ನೋಡ್ಕೊಂಬತ್ತೀನಿ. ನೀನು ಒಂದು ಎರಡು ಲೋಟ ಟೀ ಮಾಡಿಕೊಟ್ಟು ಆಮೇಲೆ ನೀರು ತಗೊಂಬ. ಹ್ಞೂ, ಪಾಪ ಈಗಿನ ಬಂದು ಸುಸ್ತಾಗಿದ್ದಾರೆ, ಕೂತ್ಕೊಂಡಿದ್ದಾರೆ, ಟೀ ಮಾಡಿಕೊಡು. ಹ್ಞೂ.
ಸರಿ ಆಯ್ತು ರೀ, ನೀವು ಹೇಳ್ತೀರಾ ಅಂತ ಮಾಡ್ಕೊಡ್ತೀವಿ. ಹಾ, ನೀವು ಹೋಗಿ ಡಾಕ್ಟ್ರನ್ನ ಕರ್ಕೊಂಬಂದು ತೋರಿಸಿ.
ನಂದಿನಿ, ಚಿಕ್ಕಮ್ಮ, ನಾನು ಹಿಂಗೆ ಡಾಕ್ಟ್ರು ನೋಡ್ಕೊಬತ್ತೀನಿ, ನೀವು ಟೀ ಮಾಡ್ಕೊಡ್ತಾಳೆ, ಕುಡೀರಿ, ಬರ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.